ಕೃಷಿ ಪಂಪ್ ಸೆಟ್ಗೆ ಆಧಾರ ಜೋಡಣೆ ಹಾಗೂ ಮೀಟರ್ ಅಳವಡಿಕೆ ಆದೇಶ ಕೂಡಲೇ ಕೈಬಿಡಬೇಕು ಅಂತ ಆಗ್ರಹಿಸಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ರೈತರು ಜೆಸ್ಕಾಂ ಅಧಿಕಾರಿಗಳ ಮೂಲಕ ಇಂಧನ ಸಚಿವರಿಗೆ ಮನವಿ ಸಲ್ಲಿಸಿ ಒತ್ತಾಯಿಸಿದರು. ಅವರು devadurga ನಗರದ ಜಿಲ್ಲಾಧಿಕಾರಿಗಳ ಕಚೇರಿಯ ಮೂಲಕ ರಾಜ್ಯ ಸರ್ಕಾರದ ವಿರುದ್ಧ ಧಿಕ್ಕಾರವನ್ನು ಕೂಗಿ ಜೆಸ್ಕಾಂ ಕಚೇರಿವರೆಗೂ ಪ್ರತಿಭಟನೆಯನ್ನ ಮಾಡಿದರು. ವಿದ್ಯುತ್ ನಗರ ಹಳ್ಳಿ ತಾರತಮ್ಯ ಇಲ್ಲದೆ ಸಮಾನ ವಿತರಣೆ ಆಗಬೇಕು. ಗುಣಮಟ್ಟವಿಲ್ಲದೆ ವಿದ್ಯುತ್ ಇದರಿಂದ ರಾಜ್ಯದ 30 ಲಕ್ಷ ಪಂಪ್ಸೆಟ್ಗಳು ವರ್ಷದಲ್ಲಿ ಒಮ್ಮೆ ಸುಟ್ಟು ಭಸ್ಮವಾದರೆ ಅದರ ರಿವೈಂಡಿಂಗ್ ಮೋಟಾರ್ ಎತ್ತಲು ಇಳಿಸಲು ಅಂದಾಜು 8,000 ರೂಪಾಯಿ ಆಗುತ್ತೆ. ಇದರಿಂದ ರೈತರು ಬಡವರಾಗಿ ಮಾಡಲು ಪ್ರತಿ ವರ್ಷ 2,400 ಕೋಟಿ ರೂಪಾಯಿ ರೈತರಿಂದ ಖರ್ಚು ಮಾಡಿಸ್ತಾರೆ. ಇದನ್ನು ಸರ್ಕಾರ ಭರಿಸಬೇಕು. ಫಸಲು ನಷ್ಟ ಅಂದಾಜಿಸಿ ದರ ನಿಗದಿ ಮಾಡಬೇಕು. ಕೃಷಿಗೆ ಸಂಬಂಧಪಟ್ಟ ವಿದ್ಯುತ್ ಪರಿವರ್ತಕಗಳು ಸುಟ್ಟರೆ 24 ಗಂಟೆ ಒಳಗಾಗಿ ವಿದ್ಯುತ್ ಪರಿವರ್ತಕಗಳನ್ನು ಅಳವಡಿಸಿ ಅದರ ಸಾರಿಗೆ ವೆಚ್ಚವನ್ನು ಸರ್ಕಾರವೇ ಭರಿಸಬೇಕು ಅಂತ ಆಗ್ರಹಿಸಿದರು. ವರದಿ ಕೆ ಅಮೃತ ಪಾಟೀಲ್.
ಎಲ್ಲರೂ ದಯವಿಟ್ಟು ಆ ಬ್ಯಾನರ್ ಅಲ್ಲಿ ಹಿಂದೆ ಇರ್ಬೇಕು, ಎಲ್ಲರೂ ಮುಂದೆ ಕೊಡ್ಬೇಕು. ಬೇಕೇ ಬೇಕು, ಬೇಕೇ ಬೇಕು. ರೈತ ವಿರೋಧಿ ಸರ್ಕಾರಕ್ಕೆ, ರೈತ ವಿರೋಧಿ ಸರ್ಕಾರಕ್ಕೆ ಕೃಷಿ ಪಂಪ್ಸೆಟ್ಗೆ ಆಧಾರ್ ಕಾರ್ಡ್ ಜೋಡಣೆಯನ್ನು ಕೈ ಬಿಡಲೇಬೇಕು. ಪಂಪ್ಸೆಟ್ಗೆ ಆಧಾರ್ ಕಾರ್ಡ್ ಜೋಡಣೆಯನ್ನು ಕೈ ಬಿಡಲೇಬೇಕು. ರೈತ ವಿರೋಧಿ ಸರ್ಕಾರಕ್ಕೆ, ರೈತ ವಿರೋಧಿ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.
ಜಿಲ್ಲಾಧ್ಯಕ್ಷರು.
ಪರಿವರ್ತಕ ವಿಫಲ ಆದಾಗ ಪರಿವರ್ತಕದ ಬಗ್ಗೆ ಮಾತಾಡ್ತಿದ್ರಿ, ವಿಫಲ ಆದ ಪರಿವರ್ತಕದ ಬಗ್ಗೆ. ಈಗ ತಾವು ಹೇಳಿದಂಗೆ ನಿಮ್ಮ ಪರಿವರ್ತಕ ಸುಟ್ಟ ತಕ್ಷಣ ಅದನ್ನು ನೋಂದಾಯಿಸಲು ಜೆಸ್ಕಾಂನಲ್ಲಿ ಸಹಾಯವಾಣಿ ಜಾರಿಗೆ ತಂದಿದ್ದೇವೆ, 1912 ಅಂತೇಳಿ. ಕೆಲವು ಸಲ ಏನಾಗಿದೆ, ನೀವು ಹೇಳ್ತಾ ಇರೋದು ಅದು ಕನೆಕ್ಟ್ ಆಗಲ್ಲ ಅಂತ ಹೇಳ್ತಾ ಇದ್ದೀರಿ. ಬಟ್ ಈಗ ಇನ್ನೂ ಏನು ಮಾಡಿದೀವಿ, ಇದು ಜಾಸ್ತಿ ಜಾಸ್ತಿ ಪಬ್ಲಿಸಿಟಿ ಆದಂಗೆಲ್ಲ ಸಾಕಷ್ಟು ಗ್ರಾಹಕರು ನಮಗೆ ಕರೆಗಳನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಇನ್ನಷ್ಟು ಕೇಂದ್ರಗಳನ್ನ ಈ ಮೊನ್ನೆ ಹೊಸದಾಗಿ ಓಪನ್ ಮಾಡಿದ್ದಾರೆ. ಮೊದಲು ಸ್ವಲ್ಪ ಇತ್ತು, ಹಾಗೇನು ಇದು ಪಬ್ಲಿಸಿಟಿ ಆಗಿರೋದ್ರಿಂದ ಮತ್ತೆ ಇನ್ನಿಷ್ಟು ಕೇಂದ್ರಗಳನ್ನ ನಾವು ಜಾಸ್ತಿ ತೆಗೆದಿದ್ದೀವಿ. ಯಾವಾಗಾದ್ರೂ ನೀವು ಗುಲ್ಬರ್ಗಕ್ಕೆ ಹೋದ್ರೆ ನಿಗಮ ಕಚೇರಿಯಲ್ಲಿ ಕೆಳಮಾಡಿಯಲ್ಲಿ ಇರೋದು ಒಂದು ದೊಡ್ಡ ಹಾಲ್ ಓನ್ಲಿ ಫಾರ್ 1912ಗೆನೇ ಇದೆ. ಇನ್ನೂ ಹೆಚ್ಚಿನ ಕೇಂದ್ರಗಳನ್ನ ನಾವು ಖಂಡಿತ ತೆಗಿತೀವಿ. ಯಾಕಂದ್ರೆ ಜಾಸ್ತಿ ನಿಮಗೆ ಬೇಡಿಕೆ ಬಂದಂಗೆಲ್ಲ ನಾವು ತಕ್ಕಂಗೆ ನಾವು ಕೊಡಬೇಕು, ಅದು ಮಾಡ್ತೀವಿ. ಅದ್ರ ಜೊತೆಯಲ್ಲಿ ಇನ್ನೊಂದು ತಾವು ಕೇಳಿದ್ರೆ, ಈಗ ಪರಿವರ್ತಕ ಕೇಂದ್ರಗಳನ್ನ ಮೊದಲೆಲ್ಲ ಏನಾಗ್ತಿತ್ತು, ಡಿಸ್ಟ್ರಿಕ್ಟ್ ಕೇಂದ್ರದಲ್ಲಿ ಮಾತ್ರ ಇತ್ತು. ಈಗ ನಾ ಹೇಳ್ತೀನಿ, ನಾನು ಬಹಳ ಧೈರ್ಯವಾಗಿ ಹೇಳ್ತೀನಿ, ಯಾಕಂದ್ರೆ ಎಲ್ಲ ತಾಲೂಕು ಕೇಂದ್ರಗಳಲ್ಲಿ ನಾನು ಮಾಡಿಸಿದ್ದೀನಿ. ಎಲ್ಲ ನಮ್ಮ ಡಿಸ್ಟಿಕಲ್ಲಿ 7 ತಾಲೂಕುಗಳು ಬಂದಿದ್ದಾವೆ, 7 ತಾಲೂಕುಗಳಲ್ಲಿ ಕೂಡ ಮಾಡಿಸಿದ್ದೀವಿ. ಈಗ ಮುಂದುವರೆದು ಆ ಪರಿವರ್ತಕಗಳು ಅಲ್ಲಿ ರಿಪೇರಿ ಆಗಿ ಅಲ್ಲೇ ಕೊಡೋಕ್ಕೂ ಕೂಡ ನಾವು ಯೋಚನೆ ಮಾಡಿದ್ವಿ. ಯಾಕಂದ್ರೆ ಈಗ ನೀವು ಬರೋದೇ ಅವಶ್ಯಕತೆ ಬೇಡ ಅಂತೇಳಿ. ಯಾಕಂದ್ರೆ ಕೆಲವು ಸಲ ಏನಾಗ್ತದೆ, ನಮ್ಮಲ್ಲಿ ಕೆಲವು ಲಾರಿಗಳ ಕೊರತೆ ಇತ್ತು. ಬಟ್ ಈಗ ನೀವು ಕಾಣ್ತದೆ ನಿಮ್ಮ ಕಣ್ಣಿಗೆ 2 ಹೊಸ ಲಾರಿಗಳು ತರಿಸಿದ್ದೀವಿ, ಇನ್ಮೇಲೆ ಅದರಲ್ಲಿ ನಾವು ಕೊಡ್ತೀವಿ. ಅದ್ರ ಜೊತೆಯಲ್ಲಿ ಪ್ರತಿಯೊಂದು ಉಪವಿಭಾಗಕ್ಕೆ ವಿಫಲವಾದ ಪರಿವರ್ತಕಗಳ ಸಾಗಣೆ ಮಾಡಲಿಕ್ಕೇನೆ ವಾಹನಗಳನ್ನು ಕೂಡ ತೆಗೆದುಕೊಂಡಿದ್ದೀವಿ. ಈಗ ಇದಾವೆ. ಆ ಥರ ಏನಾದರೂ ಸಮಸ್ಯೆ ಬಂದ್ರೆ ನನ್ನ ನಂಬರಿಗೆ ನೀವು ಕರೆ ಮಾಡಿ. ಅಲ್ಲ, ನನ್ನ ನಂಬರಿಗೆ ಕರೆ ಮಾಡ್ರಿ, ನಾನು ನಿಮ್ಮ ಸ್ಥಳೀಯ ಅಧಿಕಾರಿ. 1912ಗೆ ನೀವು ಮಾಡೋದಕ್ಕಿಂತ ಬೆಟರ್ ನನಗೆ ಡೈರೆಕ್ಟ್ ಮಾಡಿ, ನಾನು ನಿಮ್ಮ ಜೊತೆಗೆ ಇರ್ತೀನಿ. ಈಗ ಏನಾಗ್ತದೆ ರೀ ನೋಡ್ರಿ, ಈಗ ಕೂತೀನಿ, ಈಗ ಒಂದ್ ನಿಮಿಷ, ಈಗ ಕೂತೀನಿ ನಾನು ಇಲ್ಲಿ ಎಷ್ಟು ಕಾಲ್ ಬಂದಿರ್ತಾವ ನೋಡೋಣ ಬೇಕಿದ್ರೆ. ಈಗ ನಾನು ಆ ಕಡೆ ರೆಸ್ಪಾನ್ಸ್ ಮಾಡೋದು, ಈ ಕಡೆ ರೆಸ್ಪಾನ್ಸ್ ಮಾಡೋಕಂದ್ರೆ ಆಗೋದಿಲ್ಲ. ಅದಾದ ನಂತರ ನಿಮ್ಗೆ ರೆಸ್ಪಾನ್ಸ್ ಮಾಡ್ತೀವಿ. ನಮ್ಗೆ ಇರೋದೇ ನಾವು ಅದ್ರ ಸಲುವಾಗಿ ಸ್ವಲ್ಪ ವಿಳಂಬ ಆಗಿರ್ಬೋದು, ಬಟ್ ಮುಂದಿನ ದಿನಗಳಲ್ಲಿ ಆ ವಿಳಂಬ ಕೂಡ ಕಡಿಮೆ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ಈಗ ನಿಮ್ಮ ಇಲಾಖೆ ಅದಕ್ಕೆ ಎಲ್ಲಾರು ಇದಾರಲ್ಲ ಲೈನ್ ಮ್ಯಾನ್ ಮತ್ತು ಇವರು ಈಗ ಜೊತೆಲಿದ್ದು ಈಗ ಖಾಲಿ ಇದ್ದಾಗ ಮಾಡ್ಕೋಬೇಕು.
ಈಗ ನಾವು ಬೆಳೆ ಬೆಳೆದ ಬಿತ್ತೋ ಟೈಮ್ನಾಗ ಅದು ಮತ್ತು ನಾಟಿ ಮಾಡೋ ಟೈಮ್ನಾಗ ಅದು ಮತ್ತು ಆ ಟೈಮ್ನಾಗ ಎಲ್ಸಿಕೊಳ್ಳೋದು ಮಾಡ್ಕೊಳ್ಳೋದು ಅದು ಯಾಕೆ ಮಾಡ್ತೀರ ಹಲವಾರು ಥರ ನಾವು ಮನೆ
ಹೌದು, ಆ ಟೈಮ್ನಾಗ ಮಾಡ್ತೀವಿ. ಆಯ್ತು, ಈಗ ನೀವು ಹೇಳಿದಿರಿ. ಇಲ್ಲ, ಈಗ ಮೇಂಟೆನೆನ್ಸ್ ವರ್ಕ್ಗಳನ್ನು ಹೊಲಗಳು ಖಾಲಿ ಇದ್ದ ಸಮಯದಲ್ಲಿ ನೀವು ಮಾಡ್ಕೊಳಕ್ ಹೇಳ್ತಾ ಇದ್ದೀರಿ, ಮಾಡ್ಕೋತೀವಿ. ಬಟ್ ಇಲ್ಲಿ ನಮ್ಮ ಪರಿಸ್ಥಿತಿ ಏನಾಗಿದೆ, ವರ್ಷದಲ್ಲಿ 2 ಬೆಳೆ ಗ್ಯಾರಂಟಿ ತಗೋತಾ ಇದ್ದೀವಿ ಈ ಭಾಗದಲ್ಲಿ. ನಮಗೆ ಸಿಗದೆ ಭಾಳ ಕಡಿಮೆ ಸಮಯ, ಆ ಸಮಯದಲ್ಲಿ ನಾವು ಮಾಡ್ಕೋತಾ ಇದ್ದೀವಿ. ಅದಾದ್ಮೇಲೆ ಕೆಲಸ ಏನಾಗ್ತದ, ಈ ಗೈಗಳನ್ನು ನಾವು ಹಾಕ್ತೀವಿ ನಿಮ್ಮ ಹೊಲಗಳಲ್ಲಿ, ಆ ಗೈಗಳನ್ನ ತೆಗೆದು ಬಿಡ್ತೀರಿ, ಗೈಗಳನ್ನ ಕಟ್ ಮಾಡಿಬಿಡ್ತೀರಿ.
ಮನೆ ಮೇಲೆ ಕಂಬ.
ಒಂದು ನಿಮಿಷ, ಅದನ್ನು ಅದಕ್ಕೂ ಬರ್ತೀನಿ ನಿಮಗೆ. ಗೈಗಳನ್ನ ಹಾಕ್ತೀವಿ, ಅದನ್ನ ಲೈನ್ ಚೆನ್ನಾಗಿರ್ಬೇಕಂತೇಳಿ. BC soil ನಮ್ದು ಬ್ಲಾಕ್ ಕಾಟನ್ ಸಾಯಿಲ್, ನೀರು ಬಿಡ್ತೀವಿ.